ಕುಯ್ಕೊಂಡವ್ರೆ, ಕೂಕೊಂಡ್ರ?
ಓ ಇವ್ರು ಬೇರೆ ಬಾಡಿ ಏರಿ ಹಾಕ್ತಿರು, ಕಿವಿಯಾಗ ಬೇರೆ ರಿಸ್ಕ್ ಬರಂಗ್ ಹೇಳದ್ರಲ್ಲ, ಅವಾಗ ಹೋಗಿ ಒಂದ ಮಾಡಿ ಬಂದೆ ಸ್ವಾಮಿ.
ಹಾ
ಇರೋದೆಲ್ಲ ಸ್ವಲ್ಪ ಬಂದವ ಏನ್ ಮಾಡೋಣ ಇವ?
ಹಾ ಈಗ ತ- ಅದನ್ನ ತಲೆಗೆ ಸ್ಪೋಕ್ಷಣೆ ಮಾಡ್ಕೊ, ಹಂಗೆ ಮನೆಗೆ ತಲೆಗೆ ಹಾಕೋ.
ಹುಚ್ಚೇನಾ?
ಹ್ಮ್, ಆ?
ಹುಚ್ಚೆ ತಲೆ ಮ್ಯಾಕ?
ಹುಚ್ಚೆ ತಲೆ ಮೇಲೆ ಹಾಕಳಯ್ಯ.
ನನ್ ತಲೆ ಮ್ಯಾಕ?
ಹ್ಞೂ ಹ್ಞೂ, ನಾಯಿ ಬರಲ್ಲ, ಅವಾಗ ಹೋಗುತ್ತೆ ನೋಡು ದೂರ.
ಏನ್ ಹಿಂಗ್ ತಿರುಗ್ತವೆ ಒಂದ್ ತಾಯಿನ ಮೇಲೆ.
ನೀನೊಂಚೂರು ಹಾಕೊಂಡು ಆ ನಾಯಿ ಮೇಲೆ ಒಂದ್ ಎರಡು ಎರಡು ಒಂಚೂರು ಹಾಕು, ಅವಾಗ ಹೋಗುತ್ತೆ ನೋಡೋದು.
ಹಾ ದೂರದಾಗ ಐತೆ ಮೇಲೆ ನಾಯಿ.
ಈಗ ಈಗ ನಾಯಿ ಹುಡಿಕೊಂಡು ನೀನೇ ಹೋಗೋದು, ಬರುತ್ತೆ, ಓಡೋಗುತ್ತೆ ನೋಡು ಅವಾಗ ನೀನ್ ನೋಡಿ.
ತಡ್ರಿ, ಹಾಕೊಂಡು ಒಂದ್ ಸ್ವಲ್ಪ ಹಾಕೊಂಡು ಒಂದ್ ಸ್ವಲ್ಪ ಅವೆ.
ಹ್ಞೂ, ಅದ್ ನಾಯಿ ತಕ ಓಡು ಓಡು, ಜಲ್ದಿ ಓಡು. ಓಯ್ ಬಾ ಬಾ ಅನ್ನೋ ಅನ್ನೋ.
ಬಾ ಆಯ್ತು ಸರಿ ಬಾ ಸರಿ ಬಾ ಐ
ಏಯ್ ತಾಯಿ ಶಾಂತ ರೀತಿ. ಓ ಏ ಬಂತು narasimharaju, ಅದ್ರ ಮೇಲೆ ಆಕರ್ಷಣೆ ಆಗೈತೆ, ಮೂರು ಆತ್ಮ ಐತೆ ನಾಯಿ ಮುಂದೆ, ಬಿಟ್ಬಿಡು ಬೇಡ, ಓಡು ಮನೆ ಹತ್ರ ಓಡು narasimharaju, ಓಡು ಓಡು ಓಡು, ಬೇಡ, ಆತ್ಮ ನಿನ್ನಲ್ಲಿ ಸೇರ್ಕೊಂಡ್ಬಿಡ್ತೈತೆ, ಓಡು ಓಡು ಮನೆ ಹತ್ರ ಓಡು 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 ಓಡು
ಕೈ ತೊಳ್ಕೊಂಡ ಬೇಡ ಸ್ವಾಮಿ, ಓಡ್ದ. ಏಯ್ ಓಡು ಒಂದು ತಳಿ
ನನ್ನ ಹಂಗ್ ಮಾಡಿಬಿಟ್ರೆ ನನಗೆ ಸರಿ ಹೋಗಲ್ಲ ನನಗೆ.
ಓಡು ಓಡು.
ತಲೆ ತಲೆ ಒಂದು ಓಟು.
ಏನ್ ಹಂಗಂತ ಇದೀಯಲ್ಲ ನೀನು?
ಬಾಗ್ಲಾಗ ನಿಂತವ್ರ ಅಡ್ಡನ
ಆ
ಯಾರು ತಿಕ್ಲಾಡ್ದಂಗ ಆಡ್ತಿ ಅಂತ ಅಡ್ಡ ನಿಂತವ್ರ ಬಾಗ್ಲಾಗ.
ನೋಡ್ ಹಂಗೇನೆ ಆಗೋದು ನೋಡ್, ದುಷ್ಟಶಕ್ತಿ ಅಲ್ಲೂ ಸೇರ್ಕೊಂಡೈತೆ, ನೀನ್ ಒಳಕ್ ಹೋಗ್ಬಿಡು ಜಲ್ದಿ.
ನಿನಗೂ ಸೇರ್ಕೊಂಡಿದ್ದ ಮಗ ದುಷ್ಟಶಕ್ತಿ.
ನಿಮ್ ಮನೆ ನಿಮ್ ಮನೆದೇವ್ರು ನರಸಿಂಹಸ್ವಾಮಿ ಕಾಪಾಡ್ತಾನೆ, ಒಳಕ್ ಹೋಗ್ಬಿಡು.
ಹಾ
ಸೇರ್ಕೊಂಡಿದ್ರೆ ಬಿಡ್ಕೊ ಹೋಗು. ನಮ್ ನಮ್ಮ ಮನೆದೇವ್ರ ಅಂತವಕ್ಕೆಲ್ಲ ಬಿಡಲ್ಲ.
ಒಳಗ್ ಬಿಡು, ನನ್ನ ಒಳಗ್ ಕಾಲ್ ತೊಳ್ಕೊಬೇಕು.
ಹೇಳು, ಹುಚ್ಚ ಇಟ್ಕೊಂಡಿದೀನಿ ಕೈಗೆ ಬಿಟ್ಬಿಡ್ರಿ ಅಂತ ಹೇಳು. ಹಲೋ
ಓ
ಹೇಳಪ್ಪ, ಬಲಗೈಗೆ ಹುಚ್ಚ ಇಟ್ಕೊಂಡಿದೀನಿ ಬಿಟ್ಬಿಡ್ರಿ ದಯವಿಟ್ಟು ಒಳಕ್ ಹೋಗ್ಬೇಕು ಅನ್ನೋ ಹೇಳು, ತಾಯಿಗೆ ಹೇಳು. ಹಲೋ,
ಆ
ಕೈ ತೊಳ್ಕೊಂಡ?
ಇಲ್ಲ,
ಮತ್ತೆ ಏನ್ ಮಾಡ್ತಿದ್ಯ ನೀನು? ಹಲೋ,
ಕಂಬ ಹುಡ್ಕಾಡ್ತಾ ಇದ್ದೀನಿ
ಏನ್ಕೆ?
ಕೈ ತೊಳ್ಕೊಳಕ್ಕೆ.
ಏ ಕೈ ತೊಳ್ಕೊಂಬೇಡ ಕಣಯ್ಯ, ಕೈ ತೊಳ್ಕೊಂಬೇಡ.
ಹಂಗಾಡ್ತೀಯಲ್ಲ ನೀನು, ಒಳ್ಳೆ ಇವನ್ ಆಡ್ದಂಗ್ ಆಡ್ತಾ ಇದೀಯಲ್ಲ ನೀನು ಆಚೆಗೆ ಮನೆಯಲ್ಲ.
ಅವ್ರು ತಾಯಿನ ಯಾಕೆ? ನಾನು ಕೈ ತೊಳ್ಕೊಳಕ್ ಆಚೆಗೆ ನಿಂತ್ಕೊಂಡಿದ್ದೀನಿ.
ಅಣ್ಣ, ನಿನ್ನ ಆಟ ಎಲ್ಲ ಆಚೆ ಬಿಟ್ಟು ಬಾ, ಇಲ್ಲಿ ಒಳಕಣ ತರಬೇಡ.
ಆಚೆಗೆ ಏನ್ ಬಿಟ್ಟು ಬಂದೆ ಎಲ್ಲ ಒಳಗೇನ್ ಮಾಡಿದೀನಿ.
ಹಲೋ.
ಸೊ ಯಾಕೋ ಭಾರಿ ಕೋಪ ಹೋಗವ್ರ ಸ್ವಾಮಿ.
ಕೋಪ ಈಗ ಶಾಂತ ಮಾಡ್ತೀನಿ. ಒಂದು ಮೊಟ್ಟೆ ತಗೋ, ಒಂದು ಮೊಟ್ಟೆ ತಗೋ ಹೋಗು ಜಲ್ದಿ. ಒಂದು ಮ ಬೇಡ ಬೇಡ, ಕೈ ತೊಳ್ಕೊಂಬೇಡ.
ಕೈ ತೊಳ್ಕೊಂಡಿಲ್ಲ.
ಒಂದು ಮೊಟ್ಟೆ, ಒಂದು ನಿಂಬೆಹಣ್ಣು.